ಆ ಹಿಂಗ ಗಾಡಿ ಬರ್ಬೇಕು ನೋಡಿ ತಮ್ಮ.
ತಮ್ಮ, ಇವ್ರ ಗಾಡಿ ಬೇರೆ ಅದ,
ಈ ಸುಲೋ ಮಕ್ತುಮನ ಗಾಡಿ ಹೆಂಗ ತಂಗಿ?
ಇವ್ರ ಗಾಡಿ ಬ್ರೇಕ್ ಬೇರೆ ತಮ್ಮ.
ಇವ್ದು ಹೆಂಗ?
ಇವ್ರು ಇಲ್ಲಿ ಬ್ರೇಕ್ ಹಿಡಿದ್ರನ ಧನ್ಯಾಳ ಊರಾಗ ಹೋಗಿ ನಿಂತರ ನಿಂತ ಅದಕ್ಕೇನ ಅಲ್ಲಿ ಇಲ್ಲಿ ಲಿಮಿಟೆಡ್ ಇಲ್ಲ ಅದಕ್ಕೆ.
ಹಾ, ಎಲ್ಲಿಗ ಕಡೆಗೆ ಹೋಗಿ ಕಣಮತ ಕಣಮತ ಹೋಗಿ ಡೋಣೆ ಬಿದ್ರೆ ಬಿತ್ತ.
ಅದಕ್ಕೆ ಈಗೇನ್ ಹೇಳತ್ತಾರೋ,
ಏನ್ ಹೇಳ್ತಾನೆ ತಂಗಿ?
ಅನಸೂಯ ಇದ್ದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಹೆಸರಿಟ್ಟಾಳು.
ಹಾ ಹೌದು, ಹಾ ಈತ
ಆ ಮೂರು ಮಂದಿ ಹೆಸರು ಏನು?
ಹೌದು
ಹಗ್ಗ ಯಾವ್ದು ಕಟ್ಟಿಳ,
ಹೌದು, ನಾಲ್ಕು ಹಗ್ಗ ಕಟ್ಟಿ ಅಂತ ನಾಲ್ಕು ಹಗ್ಗದ ಹೆಸರೇನು?
ತೊಟ್ಲ ಯಾವ್ದು ಮಾಡ್ಯಾಳ, ಯಾವ ದಿಕ್ಕಿಗೆ ತೂಗ್ಯಾಳ?
ಹೌದು, ತೂಗ್ಯಾಳ.
ನಮ್ಮ ಊರಾಗ ದನ ಕೈ ಹುಡುಗರು ಹೇಳ್ತಾವ ಮಕ್ಸುಮ್ ಸಬ, ನಿನಗ ದೊಡ್ಡದಾಗೈತಿದ ನೋಡು ತಮ್ಮ.
ಆಹಾ, ಅವನಿಗೆ ದೊಡ್ಡದಾಗ್ಯದ. ಹೇಳಿ ಹೇಳಿ
ಬ್ರಹ್ಮಾಂಡ ಅನ್ನುವಂಥ ಯಾವ ತೊಟ್ಲ ಮಾಡ್ಬೇಕಾಗೈತಿ.
ತೊಟ್ಲ. ಹೌದು, ಬ್ರಹ್ಮಾಂಡ ಅಂತ ತೊಟ್ಲ ಮಾಡ್ಯಾಳ.
ನಾಲ್ಕು ವೇದ ಅವ ನಾಲ್ಕು ಹಗ್ಗ ಯಾವ?
ಹೌದು, ಅರ್ಥ ಅರ್ಥ ಹಾ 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 ಹೌದು ಹೌದು, ಹಗ್ಗ ಹೆಸರ.
ಸಾಮವೇದ, ಅಥರ್ವವೇದ, ಯಜುರ್ವೇದ, ಋಗ್ವೇದ. ಇವ ನಾಲ್ಕು ವೇದ ನಾಲ್ಕು ಹಗ್ಗ ಆಯ್ತು.
ಹೌದು,
ಬ್ರಹ್ಮಾಂಡ ಅನ್ನುವಂಥ ತೊಟ್ಲಾಯ್ತು.
ಮಾಡ್ಯಾಳ.
ಶ್ಯಾಮ, ಸೋಮ, ಶಂಭು ಮೂರು ಮಂದಿಗೆ ಮೂರು ಹೆಸರಿಟ್ಟಾಳ.
ಹಾ ಹಾ ಹೌದು, ಶಂಭು ಹೆಸರಿಟ್ಟಾಳ.
ಯಾವ ದಿಕ್ಕಿಗೆ ತೂಗುತ್ತೇಳೋ?
ಹೌದು
ಪೂರ್ವದಿಂದ ಪಶ್ಚಿಮಕ್ಕೆ ತೂಗುತ್ತಿದ್ದಳ.
ಹೌದು, ಬೋರ್ ಹುಡುಗರು ಪಶ್ಚಿಮಕ್ಕೆ ತೂಗ್ತಿದ್ಲು.
ಅದಕ್ಕ ತಮ್ಮ ಏನ್ ಹೇಳತ್ತಾರೀಗ?
ಹೌದು, ಮತ್ತೇನ್ ಹೇಳ್ತಾನ್ರಿ?
ಇದು ಅಲ್ಲದ ಇದು ನಿನ್ನ ಪ್ರಶ್ನೆ ಉತ್ತರ ಕುಲ್ಲ ಆಯ್ತದ್ರಿ ಯಾವಾರ
ಹಾ ಹಾ, ಫುಲ್ಲ ಐತಿ ಡಾಂಬರ್ ಮಾರ ಮತ್ತಿನ ಬೇರೆ ಹಚ್ಚಿ ಗಿಡ ಏನ್ ಮಾಡ್ತಿ?
ಏನು ಇಲ್ಲ ಇಲ್ಲ, ಯಾಕಂದ್ರೆ
ನನ್ನ ಡಾವ್ನೆ ಸಿಗಲ್ಲ ಇದು ನೀನು. ಅಲ್ಲ, ರಾಗದ ಹೆಸರು ಕೇಳಿದ್ದೀನಿ ಹೇಳಿನಿ, ಖುದ್ದು ದೈವದವರ ಸದ್ಯ ಅವರು ಓಕೆ ಅಂದ್ರೆ ಹೇಳ್ಯಾನ, ನೀ ಯಾಕೆ ಹಿಮ್ರಿಗೆ ಮಾತಾಡ್ತೇವೆ ಹುಚ್ಚಿ ಅಂದಾರ ಅವ್ರಿಗೆ.
ಹಾ
ಇವ ನನಗೇನಂತಾರ, ಆಗಿಲ್ಲ ಆಗಿಲ್ಲ, ಏನಾಗಿಲ್ಲ. ಅವನಿಗೆ ಕಿವ್ಯಾಗ ಬರೀ ವರಿ ಅನ್ನೋದು ಅಟ್ಟೆ ಕೇಳ್ಯಾದ ಅವನಿಗೆ.
ಹೌದು,
ಮುಂದಿನ ಬಿರಿಯಾನಿ ಕಿವ್ಯಾಗ ಕೇಳಿ, ಕಿವ್ಯಾಗ ಗಾಸಿನ ಹಾಕೋರು ಅವನೇನ ಡಾಂಬರ್ ಮಾಡ್ಯವನೇ. ನಾ ಏನ್ ಹೇಳಿನಿ? ಆದಿ ತಾಳ ಆದಿ ತಾಳ ಬೀಳ್ತದ, ಮುಂದೆ ವರಿ ಆಗ್ತದ.
ಹೌದ ಹೌದ್
ವರಿ ಏನಾಗ್ತದ ನಿನಗೆ ಕೇಳಿನಿ. ನಾ ಬರೇ ವರಿ ಕೇಳಿದೆ, ಮಳಗಂದ ಕುಡಿ ತಗೊಳ್ಳವನೇ.
ಹೌದ್ರ ವರಿ ವರಿ ಕೇಳಂಗನ ಮರಿ ಕೂತಾರ ಅವ್ರಿಗೆ.
ವರಿ ಕೇಳಿದ್ರೆ ಬಿರಿ ಬಂದದ ರೌಡಿಗೆ. ತಟ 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 ಸೋರಿತ ಗಜ್ಜಿಗೊಮ್ಮೆ ಕೇಳಿದ್ರ ನೀವು ಹಾಡವರಲ್ಲೋ, ನೀವು ಸೊಮ್ಮ ಬಿಕ್ಕಿ ಬೇಡ್ಕೋತೇನೆ ಜೋಗ. ಹಾ, ಆದಿಶಕ್ತಿ ಎಲ್ಲ ಮನಿನ ಪಾದ ಉದ ಉದ ಹೋಲಿ ಮುಗಿಸುದೇ ಅದ.
ಹಾ, ಭಕ್ತಿ ಗೀತೆ ಸತಿ ಕಾಲಿ ಹಿಡಿಯ ಮುಗಿಸೋದೈತಿ, ಒಣ್ಣೂರ್ಗೆ ಹೋಗೋದೈತಿ.
ಹಾ ಹಾ ಹೋಲಿ
ಹಾ ತಮ್ಮ, ಭಕ್ತಿ ಗೀತೆ ಸತಿ ಕಾಲಿ ಹಿಡಿಯ.
ಹಾ ಹೋಲಿ ಹಾ ಹೌದು.
ಹರೇ ಹಾ
ನಡೀಲಿ ಕೈಗೆ ಗಾಡಿ ನಡ್ದದ.
ಮತ್ತೇನ್ ಹೇಳತ್ತಾರ ತಮ್ಮ?
ಹಾ
ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟಾನತ್ತ ಯಾರಿಗೆ?
ಹೌದು. ಹಾ ಹಾ ಸೀರೆ ಬಿಟ್ಟಾನಂತ್ರಿ ಅವನೇ. ಯಾರಿಗೆ?
ದ್ರೌಪದ ದೇವಿಗೆ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟ ಕಾದ ಕಾಪಾಡ್ಯಾನ.
ಹೌದು. ಹಾ ಹೌದು, ಕಾಯಿ ಕಾಪಾಡ್ಯಾನ.
ಅಂದ್ರ ನಮ್ಮ ಅಪ್ಪ ಬಹಳ ದೊಡ್ಡವ.
ದೊಡ್ಡ ಅಂತ ಹೇಳ್ತಾನ.
ಸೀರೆ ಕೊಡ್ಬೇಕಾದ್ರ ಹಂಗ ಏನು ಕೊಟ್ಟಿಲ್ಲ
ಮತ್ತೆ ಹೆಂಗ್ ಕೊಟ್ಟಾನವ ಹೇಳಿ.
ತಮ್ಮ. ಸೀರೆ ಕೊಡ್ಬೇಕಾದ್ರೆ ಒಂದಾನೊಂದು ಟೈಮ್ದೊಳಗೆ ನಿಮ್ಮ ಅಪ್ಪ ದುರ್ವಾಸ ಋಷಿ ನೀರಿನೊಳಗೆ ಜಳಕ ಮಾಡ್ತಿದ್ದ.
ಹೌದು. ಏನಾಗಿತ್ತು? ಏನ್ ಮಾಡ್ತಿದ್ದ? ಹೌದು, ನೀರಿನ ಜಳಕ ಮಾಡ್ತಿದ್ದ.
ನೀರಿನ ಧಡಿಕೆ ನೀಟು ಬಿಟ್ಟಿತ್ತು.
ಹೌದು ಹೌದು.
ನೀರಿನ ಧಡಿಕೆ ಜೋರ್ ಬಿಟ್ಟಾಗ ದುರ್ವಾಸ ಋಷಿ ಕೈ ಫರ್ಕೊಂಡು ಹೋಗಿತ್ತು ಒಳಗೆ ನೀರಾಗ.
ಹಾ, ಧಡಿಕೆ ಹೊಡೆದಾಗ ಹೌದು, ನೀರಾಗ ಹರ್ಕೊಂಡು ಹೋಗಿತ್ತು.
ಅವಾಗ ಯಾವ ನಿಮ್ಮ ಅಪ್ಪ ಹೋದ ಕೊಟ್ಟಾನ ಒಳಗ ಅರಿವಿ ಇಲ್ಲ.
ಇಲ್ಲ ಇಲ್ಲ, ಅಲ್ಲಿ ಯಾರು ಇದ್ದಿದ್ದಿಲ್ಲ, ಯಾರೂ ಇಲ್ಲ ಅಲ್ಲಿ.
ಶರೀರ ಮ್ಯಾಗಿನ ಮೋಹ ಬಿಟ್ಟು ಅದೇ ಹಾದಿ ದಂಡಿ ಹಿಡದ ದ್ರೌಪದ ಇದ್ದಕ್ಕೆ ತನ್ನ ಗೆಳತಿಯರನ್ನ ಕರ್ಕೊಂಡು ನದಿ ಸ್ನಾನಕ್ಕೆ ನಡೆದೇಳು.
ಹೌದು, ನೀರಾಗ. ಹೌದು ಹೌದು. ಏನ್ ಮಾಡ್ಯಾಳ? ಕೊಂಡು ಹೌದು.
ದೊಡ್ಡ ಋಷಿ ಮುನಿಗಳನ್ನ ನೋಡ್ತಾಳೆ.
ಏನಂತ ನೋಡಿ
ದೊಡ್ಡ ಋಷಿಗಳು ಕೂತಾರಂದ್ರೆ ನೀರಿನೊಳಗೆ ಜಳಕ ಮಾಡಿ ಅವ್ರು ಎದ್ದು ಹೊರಗೆ ಬಂದ ಬಳಿಕ ಆಮ್ಯಾಲ ಹೋಗುನ ತಿಳ್ಕೊಂಡು ದೂರ ನಿಂತ ಹಾದಿ ಕಾಯ್ತಾಳೆ.
ಹೋಗಬಾರ್ದು. ಹೌದು ಹೌದು ಹೌದು. ದೂರದಿಂದ ತಾಯಿ
ನಿತ್ತಳು ನಿತ್ತಳು ನಿತ್ತಳು, ಇವ ಸುನ್ನಾಳ ದುರ್ವಾಸ ಋಷಿ ಬರ್ಲಿಲ್ಲ.
ಇಡ್ತಾನ ಹೆಂಗ?
ಹೆಂಗ ಬರ್ತಾನ?
ಹೆಂಗ ಬರ್ತಾನೆ? ಪರಿಸ್ಥಿತಿ ಬರುವ ಬರೋ ಪರಿಸ್ಥಿತಿ ಇಲ್ಲಲ್ಲ.
ಬಂದ್ರ ಒಬ್ರು ಹೋಗ್ತಿತ್ತು, ಮೈ ಮ್ಯಾಲ ಒಂದು ಬಟ್ಟು ಅರಿವಿಲ್ಲ.
ಇಲ್ಲ.
ಅದಕ್ಕ ತನ್ನ ಶರೀರ ಮ್ಯಾಲಿನ ಮೋಹ ಬಿಟ್ಟು ಹೇಳ್ತಾನ, ತಾಯಿ ದ್ರೌಪದ, ಮ್ಯಾಲ ಬರೋ ಪರಿಸ್ಥಿತಿ ನಂದು ಇಲ್ಲ, ಮ್ಯಾಲ ಎದ್ದು ಬಂದ್ರೆ ನನ್ನ ಮಾನ ಹೋಗ್ತೈತಿ ಅಂದಾಗ ದ್ರೌಪದ ಇದ್ದಕ್ಕೆ ಹುಟ್ಟಿರುವಂತ ಪಿತಾಂಬರ ಹರಿದು ನೀರಿನೊಳಗೆ ಬಿಟ್ಟ ತಗೋರಿ ಗುರುಗಳ, ಇದನ್ನ ಕೈಪು ಮಾಡಿ ಕಟ್ಟಿಕೊಂಡ ಮ್ಯಾಲ ಬರ್ರಿ.
ಹೆಂಗ? ಏನಂತ ಹೇಳ್ತಾನ? ಹೌದು. ಇಲ್ಲವಾ? ಹೋಗ್ತದವ. ಅವಾಗ ಏನಂತಾನ? ಏನಂತಾಳ? ಹರಿದು ಬಿಟ್ಟಾಳ. ಉಟ್ಕೊಂಡು ಬರ್ರಿ ಬರ್ರಿ ಅಂದಾಳ.
ಅದ ಒಂದು ಚೋಟಿ ಸೀರಿ ಬಿಟ್ಟದ ಬಳಕ ಅದೇ ಚೋಟಿ ಸೀರಿ ಕೈಪು ಮಾಡಿ ಕಟ್ಟಿಕೊಂಡೆ ಮ್ಯಾಲ ಬಂದ ದುರ್ವಾಸ ಋಷಿ ಒಂದು ಮಾತು ಹೇಳ್ದ, ದ್ರೌಪದ, ನನ್ನ ಮಾನ ಹೋಗುವಾಗ ಒಂದು ಚೋಟಿ ಸೀರಿ ಕೊಟ್ಟೆ ನನ್ನ ಮಾನ ನೀ ಕಾದಿ ಅಂದ್ರೆ ನಿನ್ನ ಮಾನ ಹೋಗುವಂತ ಟೈಮದೊಳಗೆ ಇದ ಒಂದು ಚೋಟಿ ಸೀರಿ ಹೋಗಿ ಒಂದು ಕೋಟೆಯಾಗಿ ನಿನ್ನ ಮಾನ ಕಾಯಿಲೆ ಹೇಳಿ ಆಶೀರ್ವಾದ ಮಾಡಿಬಿಟ್ಟ ದುರ್ವಾಸ ಋಷಿ.
ಏನಾಗ್ಯದ? ಹೊರಗೆ ಬಂದಾನ. ಏನಂತ ಹೇಳ್ತಾನ? ಹೌದು ಹೌದು. ಕೊಟ್ಟು ಕಾಯ್ದಿಲ್ಲವ ತಾಯಿ. ಹೌದು. ಹೋಗಿ ಕಾಯಿಲಿ ಕಾಯಿಲಿ ಒಂದು ಕೋಟಿ ಆಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ಯಾನ.
ಯಾರಿಗೆ?
ಹೌದು ಹೌದು.
ದ್ರೌಪದಾಗ.
ದ್ರೌಪದಿ ದೇವಿಗೆ ಮಾಡ್ಯಾನ.
ನಾವು ಕೊಟ್ಟದ ಸೀರಿ ನಮಗ ಕೊಡ್ಲಾಕ ಮೂರು ಮಂದಿ ನಿಮ್ಮ ಅಪ್ಪನ ಗಂಟು ಕೊಡ್ತೀರಿ ನಮಗ?
ಸೀರಿ. ಹೌದು. ಎಲ್ಲಿ ಹೋಗಿತ್ತು?
ಅವಾಗ ಎಲ್ಲಿದ್ದು ನಿಮ್ಮ ಅಪ್ಪ?
ಎಲ್ಲಿ ಹೋಗಿದ್ದ? ಚಜ್ಜಿ ಕೊಯ್ಲೆ ಹೋಗಿದ್ದ.
ಸಜ್ಜಿರೆ ಕೊಯ್ಲಿ ಮತ್ತು ಸಜ್ಜಿ ಹುಲ್ಲರೆ ಕೊಯ್ಲಿ, ದೊಡ್ಡ ಅಂತ ಹೇಳ್ತಿ, ಮತ್ತ ಒಳಗ ಕೈ ಪ್ಯಾಕ ಅಕ್ಕಿ ಕಡೆದ ಕಟ್ಟಿಕೊಂಡು ಬಂದಿ, ಕಟ್ಕೊಳಕ ಬೇಕು, ಬಿಡ್ಲಾಕ ಬರಂಗಿಲ್ಲ.
ಹಾ ಹೌದು. ಏನೇನು ಕೊಯ್ಲಿ ಹೇಳ್ತಾನ. ಹೌದು.
ಅದಕ್ಕೆ ತಮ್ಮ ಇದು ಶಿವಶಕ್ತಿ ಒಕ್ಕವಾದಂದ್ರೆ ಹೆಂಗ?
ಹಾ ಹೇಳಿ ಹೆಂಗಿರ್ತದವ?
ಹೆಸರೇನ್ರಿ? ಅದೇ ರೀತಿಯಾಗಿ ಗೌಸಣ್ಣವರ ಮಕಾಶಿ ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದದ ರೂಪವಾಗಿ ಒಂದು ಪೇಟ ಮತ್ತು ಮೇಲಾಗಿ ಒಂದು ಪುಷ್ಪದ ಮಾಲೆ ಕೊಟ್ಟರೆ ಅವರಿಗೆ ಮತ್ತು ಇಲ್ಲಿ ನಮ್ಮ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ.
ಹೌದು ಹೌದು ಹೌದು. ಹುಡುಗ ತಾಯಿ ಹುಡುಗ ಹೇಳಿ
ಅದಕ್ಕೆ ತಮ್ಮ ಈಗ ಸುದ್ದಿ ಬೇರೆ ಹೇಳತ್ಯಾರ, ಎಲ್ಲ ನನ್ನಿಂದ ಆಗೈತಿ.
ಮತ್ತೇನ್ ಹೇಳ್ತಾರೆ? ಹೌದು.
ಇಲ್ಲಿ ಬಂದತ್ ನೋಡಿ ಯಾವಾರ ಏನಂತ ಹೇಳಿ
ಹಾ ಇಲ್ಲಿಗೆ ಬಂದಿತ್ತವ್ರೀಗ ಹೆಂಗ್ರಿ?
ಸೀರೆ ಕೊಟ್ಟಾರ ಯಾರಿಗೆ?
ಯಾರಿಗೆ?
ದುರ್ವಾಸ ಋಷಿ.
ಹೌದು ಹೌದು.
ಹೊಳ್ಳಿ ಸೀರೆ ಯಾರು ಕೊಟ್ರು?
ಯಾರು ಬಿಟ್ಟಾರ್ರಿ?
ಕೃಷ್ಣ ಪರಮಾತ್ಮ.
ಕೃಷ್ಣ ಪರಮಾತ್ಮ ಬಿಟ್ಟಾನ.
ಕೃಷ್ಣನ ಯಾಕೆ ಆಕಿಗೆ ಸೀರೆ ಬಿಟ್ಟ?
ಹೌದು. ಯಾಕೆ ಬಿಡ್ಬೇಕಾಯ್ತಿ?
ನಮ್ಮ ಅಪ್ಪ ಸೀರೆ ಬಿಟ್ಟ ಬಳಕ ನಿಮ್ಮವು ಮಾನಪಾನ ಕಾದ ಕಾಪಾಡ್ಕೊಂಡು ಹೊರಗೆ ಬಂದಾಳ.
ಹೌದು ಹೌದು.
ಒಂದು ಒಂದೇ ಮಾತು ಒಬ್ಬ ದೇವ್ರ ದೊಡ್ಡ ಮತ್ತೆ ಹೇಳತ್ತೇನ್, ಏನು ಎರಡನೇದು ಅಪ್ಪ ಬಹಳ ದೊಡ್ಡವ ಅಂತ ಹೇಳತ್ಯಾರ ತಮ್ಮ.
ಹೇಳ್ತಾನಲ್ರಿ. ಅದು ಯಾವಾಗ್ರಿ? ಅಪ್ಪ ಬಹಳ ದೊಡ್ಡವ ಹೇಳ್ತಾರೆ.
ಅದಕ್ಕೆ ಏನು ಕೊಡ್ಬೇಕಾಗೈತೆ ಅವ್ರಿಗೆ ಹೊಳ್ಳಿ ಮಾತಿಗೆ ಮಾತು?
ಏನ್ ಕೊಡ್ಬೇಕತ್ತೀರಿ?
ಇದು ಶಿವಶಕ್ತಿ ಅಂದ್ರೆ ಹೆಂಗ?
ಹೆಂಗ್ರಿ?
ಉಳ್ಳಾಗಡ್ಡಿ ಪರಿ ಇದ್ದಂಗ.
ಹೌದು
ಎಷ್ಟು ಸುಲಿತು ಸುಲಿ ಒಳಗಿನ ಗಂಟು ಹತ್ತಂಗಿಲ್ಲ ನೌಕರ.
ಹೌದು. ಗಂಡ ಹತ್ತುವುದಿಲ್ಲ.
ಈ ಗಂಟು ಹತ್ತಬೇಕಾದ್ರೆ ಮೂರು ದಿವಸ ಒತ್ತಾಟಿಗೆ ಕೇಳ್ಬೇಕು ಅಡಿಕೆ.
ಹೌದು. ಗಂಡ ಹತ್ತಬೇಕಾದ್ರೆ ಮೂರು ದಿನ ಇರಬೇಕು.
ಬರೇ ಒಂದ ದಿವ್ಸನ್ಯಾಗಾದ್ರೆ ಇದರ ಮರ್ಮ ತಿಳಿಯಂಗಿಲ್ಲ.
ಆಗೋದಿಲ್ಲ. ತಿಳಿಯಂಗಿಲ್ಲ ತಿಳಿಯಂಗಿಲ್ಲ.
ಅದ.
ಒತ್ತಾಟಿಗೆ ಎಡಬಿಡದೆ ನಮ್ಮ ಬರೋಡದ ಸೈಡ್ ಆಗಲಿ, ಈಗ ನೋಡ್ರಿ ಬತ್ತಗುಣಿಕೆ ಸೈಡ್ ಆಗಲಿ, ಒಟ್ಟು ಮಹಾರಾಷ್ಟ್ರ ಏರಿಯಾಕ ಹೆಚ್ಚು ಕಮ್ಮಿ ಮೂರು ದಿವಸ ಹಾಡಿಕೆ ಇಡ್ತಾರ.
ಹೌದು ಹೌದು ಹೌದು. ಅವಾಗ ಗೊತ್ತಾಗ್ತದ
ಅಂದ್ರೆ ಈ ಹಾಡಿಕೆದ ಏನ್ರಿ, ಯಾರು ಹೆಚ್ಚು ಯಾರು ಕಮ್ಮಿ ಇದರ ಮರ್ಮ ತಿಳಿತೈತಿ.
ಏನದ ಅವಾಗ ತಿಳಿತದ.
ಅದಕ್ಕೆ ನಾವು ಮುಂಜಾನೆ ಹಿಡ್ಕೊಂಡು ಇಲ್ಲಿ ತನಕ ಕಾರ್ಯಕ್ರಮ ಕೊಟ್ಕೋತ ಬಂದೀವು.
ಹೌದು ಬಂದೇವ್ರಿ.
ಅದಕ್ಕೆ ಐದು ಗಂಟೆ ತನಕ ನಮಗ ಹಿರಿಯರಿಗೆ ಮಾತಿತ್ತು.
ಹೌದು ಹ ಹೌದು
ಮುಂದೆ ಯಾವ ಹುಕ್ಕೇರಿ ತಾಲೂಕ ಕೊಣ್ಣೂರು ಗ್ರಾಮಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು ನಮಗೆ.
ಹೋಗ್ಬೇಕಾಗ್ಯದ ಈಗ.
ಅದಕ್ಕೆ ತಮ್ಮ ಇವತ್ತನ ಬೆಳ್ತಾನ, ನಿನ್ನೆ ಬೆಳ್ತಾನ ಇಲ್ಲೇ ನಮ್ಮ ಯಾವ ಕತ್ನಳ್ಳಿ ಕತ್ನಳ್ಳಿ ಗ್ರಾಮಕ್ಕೆ ಬೆಳ್ತಾನ ಹಾಡಿಕೆ ಮುಗಿಸ್ಕೊಂಡ ಜತ್ಯಾನ ಇಲ್ಲಿ ಮಾಡಿವು, ಮತ್ ಹೋಗಿ ಕೊಣ್ಣೂರಾಗ ನಿಂದ್ರೋದೈತಿ.
ಹೇಳಿ. ಹಾ ಕತ್ನಾಳಿಗೆ ಐತ್ರಿ, ಇಲ್ಲಿಗೆ ಬಂದೀವಿ. ಹೌದು ಅಲ್ಲಿ ಹೋಗ್ಬೇಕಾಗ್ಯದ ಈಗ.
ಅದಕ್ಕೆ ತಮ್ಮ ಈಗ ಏನ್ ಮಾಡ್ಬೇಕಾಗೈತಿ, ಲಾಸ್ಟಕ್ಕೆ ಬಂದೆ ಭಕ್ತಿಗೀತೆ ಹಿಡಿಬೇಕಾಗೈತಿ.
ಹೌದು ಹೇಳ್ರಿ. ಹೌದು ಹಿಡ್ರಿ.
ಭಕ್ತಿಗೀತೆ ಹಿಡಿಯತಿ ಗಂಡ ಹಾಡೋರಿಗೆ ಹೇಳಿದ್ರು.
ಹೌದು
ಆದ್ರೂ ಯಾಕೋ ಹಂಗಾರಿ ದುರ್ಗನ್ ಮುಂದೆ ಕ್ವಾಣಿನ ಹಂಗ ಹೊಡ್ಕೋತ ಹೋಗೋದೇವು.
ಹೌದು ಹಾಡ್ಲಿಲ್ಲ ಅವರು,
ಭಕ್ತಿ ಸಾರ ಅವ್ರ ಕೈಲಿ ಕೆಲಸ ಆಗ್ಲಿಲ್ಲ.
ಹೇಳಿದ್ರಿ ಅವರೆಲ್ಲ.
ಅದಕ್ಕೆ ಭಕ್ತಿ ಸಾರ ಹಿಡಿಬೇಕಾಗೈತಿ.
ಹೌದು
ಸಣ್ಣದೊಂದು ಭಕ್ತಿ ಐತಿ ಹಿಡಿತಮ್ಮ.
ಹೇಳ್ರಿ. ಹ್ಮ್
ದೂರ ಇಲ್ಲ ದೇವರ ತಿಳ, ದೂರ ಇಲ್ಲ ದೇವರ,
ತಿಳಿದವಾಗ ತಿಳಿದವಾಗ
ದೂರ ಇಲ್ಲ ದೇವರ ತಿಳದವ.
ಆ ಆ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕು ನಾಲ್ಕು ಮಂದಿ ಒಳಗ, ಇರುವುದರೊಳಗ ನಾಲ್ಕು ಮಂದಿ, ಹೋಗೋದರೊಳಗ ನಾಲ್ಕು ಮಂದಿ.
ಏ ನಾಲ್ಕು ಒಳಗ, ಏ ಒಳಗ, ಒಳಗ ದೇಯಾಗ ತಾಯಿಯಾಗ ಆ
ಅನ್ನ ಹಾಕಿ ಪುಣ್ಯ ಪಡ್ಕೊ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವ.
ಅವಾಗ ಪುಣ್ಯ ಪಡವಾಗ ಹಾಗೆ ಪುಣ್ಯ ಆ ಆ
ಏ ಪಲ್ಲಕ್ಕಿ ಪದವಿ ಅವನ ಪಾದಕ್ಕ ದೊರಕೋದು,
ಏ ಎಲ್ಲೆ ದುಡ್ಕೊಂಡವಾಗ ಹೇಳತಮ್ಮ, ಎಲ್ಲೆ ದುಡ್ಕೊಂಡವಾಗ ಏಯಾಗ ತಾಯಿಯಾಗ ಆ ಕಟ್ಟಿ ಪಂಚೆ ಎದ್ದಾವಾಗ,
ನಮ್ಮ ತಾಯಿಗೆ ದುಡ್ಕೊಂಡವ. ಕೈಯ ಬಾಯಿ ಕಚ್ಚು ಪಚ್ಚ ಎದ್ದಾವ, ಕೈಯ ಬಾಯಿ ಕಚ್ಚು ಪಚ್ಚ ಎದ್ದಾವ, ಕೈಯ ಬಾಯಿ ಕಚ್ಚು ಪಚ್ಚ ಎದ್ದಾವ.
ಕಟ್ಟಿ ಪಂಚೆ ಎದ್ದಾವಾಗ, ಬಾಯಿ ಕಟ್ಟಿ ಪಂಚೆ ಎದ್ದಾವಾಗ ಆ ಆ
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈ,
ಕೈಲಾಸದ ಮನೆ ಒಳಗೋ ದೇಯಾಗ ಬಾಗೆಯಾಗ ಆ
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದ.
ಏ ಕೈಲಾಸದ ಮನೆ ಒಳಗೋ ದೇಯಾಗ ಬಾಗೆಯಾಗ ಆ
ಬತ್ತಿ ಸಗುಣ ಮಾಡಿ ಭಕ್ತಿ ಸಗುಣ ಭಾಗ ಮಾಡಿ, ಭಕ್ತಿ ಸಗುಣ ಭಾಗ.
ಮಾಡಿದವಾಗ ಬಗೆದ ಗುಣ ಮಾಡಿದವಾಗ ಬಗೆದ ಮಾಡಿದವಾಗ ಆ ಆ
ಏ ಬಂದ ಬಾದಿಯಲ್ಲ ಬೈಲಾಗತಾವೆ,
ಬಂಗಾರ ಗುಣದವಾಗ ಏ ತಮ್ಮ ಬಂಗಾರ ಗುಣದವಾಗ ಏಯಾಗ ಆಗೆಯಾಗ ಆ
ಏ ಬಂದ ಬಾದಿಯಲ್ಲ ಬೈಲಾಗತಾವೆ.
ಬಂಗಾರ ಗುಣದವಾಗ
ಏನಿಮಿ ಕೇಳ ಬಂಗಾರ ಗುಣ,
ಗುಣದವಾಗ ಏಯಾಗ ಆಗೆಯಾಗ ಆ
ಹೆಣ್ಣ ಹೊನ್ನ ಮಣ್ಣ ಮುರದ, ಹೆಣ್ಣ ಹೊನ್ನ ಮಣ್ಣ ಮುರದ, ಹೆಣ್ಣ ಹೊನ್ನ ಮಣ್ಣ ಮುರುದರೊಳ.
ಒಳಗ ಆ ಆ
ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಮರಿಯಾಗೋದ, ಮಣ್ಣಿಗೆ ಮರಿಯಾಗೋದ, ಮಂದಿಗೆ ಮರಿಯಾಗೋದ.
ಒಳಗೋ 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 ಆಗ ಆಗ ಆ
ಬೋಧ ತೊಗ ಬಂದು ಬಾಳೆ, ಬೋಧ ತೊಗ ಬಂದು ಬಾಳೆ, ಬೋಧ ತೊಗ ಬಂದು ಬಾಳೆಗೆರೆಗೋ.
ಗೆರಗ ಗೆರಗ ಆ ಆ
ಏ ಸಂಸ್ಕಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದು.
ಅಪ್ಪನ ಹೇಳಿದ ಹೇಗೋ
ಬಾಳಿಗೆರೆ ಅಪ್ಪನ ಹೇಳಿದ, ವಾಸ್ತಾದ ಅಪ್ಪನ ಹೇಳಿದ.
ಹೇಗೋ ಹೇಗೋ ಆಗ ಆಗ ಆ ಹೊಲೆ
ಏ ಸಂಸ್ಕಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ.
ಏ ಅಪ್ಪನ ಹೇಳಿದ ಹೇಗೋ ಬಾಳಿಗೆರೆ ಅಪ್ಪನ ಹೇಳಿದ ಹೇಗೋ ದೇಯಾಗ ಆಗ ದೇಯ ಆ
ಏನ್ ಹೇಳ್ತಾರಪ್ಪ ಕವಿಗಳು?
ಹೇಳಿ
ದೂರ ಇಲ್ಲ ದೇವರ ತಿಳಿದ ಒಂದು ಕೈಯ ಬಾಯಿ ಕಚ್ಚಿಲೆ ಪಚ್ಚಿ ಇದ್ದಂಗ ಸತ್ಯ ಮಾತು ಬಂದು ಅವನ ಮನ್ಯಾಗ ಒತ್ತಿ ಬೀಳ್ತೈತಿ.
ಹೇಳ್ದವಾಗ ಹೌದು ಹೌದು, ಸತ್ಯವಾದ ಮಾತಿದು.
ಕರೆ ಸತ್ಯ ಮಾತು ಬಂದು ಒತ್ತಿ ಬೀಳ್ಬೇಕಾದ್ರ ಕೈಲೆ ಸುದ್ದಿರ್ಬೇಕು, ಬಾಯಿಲೆ ಸತ್ತಿರ್ಬೇಕು, ಕಚ್ಚಿಲೆ ಪಚ್ಚಿರ್ಬೇಕು, ಅಂದ್ರ ದೇವ್ರು ಸಿಗ್ತದಪ್ಪ.
ಹೆಂಗಿರ್ಬೇಕ್ರಿ? ಅರೇದ ಇರಬೇಕು, ಬಚ್ಚಿರ್ಬೇಕು, ಸಿಗುತ್ತಾನೆ ಸಿಗ್ತಾನೆ ಖರೆ ಅದ.
ಕೈಲೆ ಬಾಯಿಲೆ ಕಚ್ಚಿ ಪಿಚ್ಚಿ ಇದ್ದವ್ರಿಗೆ ಅಂದ್ರೆ ದೇವ್ರು ಒಲಿತದನು?
ಏ ಸಾಧ್ಯವಿಲ್ಲ, ಒಳಿದಿಲ್ಲ ಹಂಗ.
ಅದಕ್ಕ ಏನ್ ಹೇಳಕತ್ಯಾರಪ್ಪ ಅಂದ್ರೆ ಈಗ
ಹೌದು.
ಯಾವ ನಮ್ಮ ಕಲಾವಿದರು ನೋಡೋಣಿ ವರ್ಮನಣ್ಣವರು ಸಾಕಿನ ನೋಡೋಣಿ ಇವರಾದ ನಮ್ಮ ಕಲೆಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಹಸ್ತದಿಂದ ಒಂದು ನೂರ ಒಂದು ರೂಪಾಯಿ ಆಶೀರ್ವಾದ ಕೊಟ್ಟವರು ತಮಗೆಲ್ಲ ಪೂರ್ಣ ಋಣಿ ಅಂತ ಮಾಡ್ತಾರೆ.
ಹ್ಮ್
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ಅಮಗೆ ಗಂಡಾಳಕ ಎದೆಯಲ್ಲಿ ನೆಲ್ಲೂರ ನಿಂಬ್ಯಾಕ, ಅಮಗೆ ಗಂಡಾಳಕ ಎದೆಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ.
ನಿಂಬ್ಯಾಕ ಏ ಬಗ್ಗೆ ಗಂಡಾಳಕ ಎದೆಯಲ್ಲಿ ನೆಲ್ಲೂರ ನಿಂಬ್ಯಾಕ, ಅಮಗೆ ಗಂಡಾಳಕ ಎದೆಯಲ್ಲಿ ನೆಲ್ಲೂರ. ಆ ಆ
ಯಾವ ನಮ್ಮ ಗುರುಸ್ವರೂಪಿ ಆದಂತರು ಲಕ್ಕಪ್ಪಣ್ಣ ಹರಿಗೇರಿ ಸಾಕಿನ ರತ್ನಾಪುರ ಇವರ ನಮ್ಮ ಕಲೆಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಸಹಜದಿಂದ ಐವತ್ತೊಂದು ರೂಪಾಯಿ ಕೊಟ್ಟಾರೆ. ಅವ್ರಿಗಾದ್ರೂ ತುಂಬಾ ಋಣಿ ಆಗ್ತೀನಿ ಮನೆ ತಗೋದು.
ಇಲ್ರಿ ಅಣ್ಣ, ನೋಡ್ರಿ ಮಂದಿ ಬಾಳೆ ಆಗತೈತಿ. ಏ ಅಣ್ಣ, ನೀ ತಿಂದ್ರೆ ಬಂದು ಕೂತದಿ, ಇನ್ನತನ ಹೊಟ್ಟೆ ಕೂಳಿ ನಮಗ ಏನ್ ಹಾಡ್ತಾರೋ ಏನ್ರಿ ಅಣ್ಣ, ಹಿಂಗ್ಯಾಕ್ ಮಾಡ್ತೀರಿ? ಐದು ಗಂಟೆ ತನಕ ಮಾತು ಮಾಡಿರಿ, ನಿಮ್ಮ ಹೆಸರ ಮ್ಯಾಲ ಅಲ್ಲಿ ನಿಮ್ಮ ಬರೇ ಟೈಮದ ಮೇಲೆ ಮುಂದಿನ ಊರಿಗೆ ಹಾಡಿಕೆ ಹಿಡ್ಕೊಂಡು ಕೂತಿರ್ತೀವಿ ನಾವು.
ಹಂಗ ಏ ಹಂಗ ಮಾಡ್ಲಾಕ್ ಬರೋದಿಲ್ರಿ, ಯಾಕಂತ ತಿಳ್ಕೊರಿ.
ಹಾ ಇಲ್ಲ, ನೀವು ಬರೇ ನಿಮ್ಮ ಮಾತಿನ ಟೈಮದ ಮೇಲೆ ಮುಂದಿನ ಊರಾಗ ಹಾಡಿಕೆ ಹಿಡಿದಿರ್ತೀವಿ.
ಹೌದು
ನೀವು ಹೆಂಗ ಕಮಿಟಿ ಅವ್ರು ಇರ್ತೀರಿ ಅಲ್ಲಿ, ಅದು ಕಮಿಟಿ ನಮಗೆ ನೀ ಅಲ್ಲಿ ಹೋಗಂಡ್ಲಿ ಅವರು ಅವ್ರು ಕೇಳೋರ ಇರ್ತಾರ.
ಹೌದು ಹೌದ್ರಿ.
ಹಂಗ ಮಾಡಬೇಡ್ರಿಪ್ಪ, ಕಲಾವಿದನ ಹೊಟ್ಟೆಗೆ ಹಾಕೊಳ್ಳೋರು ನೀವ. ಮತ್ ದಯವಿಟ್ಟು ಮತ್ತೆ ನೀವ ಅದೇ ಅಂತಾರಲ್ಲ, ಬೇಲಿನ ಎದ್ದು ಹೊಲ ಮೇಳಕೈತ್ರ ಹೊಲ ಇಲ್ಲಿ ಹೋಗ್ಬೇಕನ ಮುಂದಕ್ಕಿನ ಊರಿಗೆ? ಹಾ, ಹಂಗ ಮಾಡ್ಲಕ್ ಹೋಗ್ಬೇಡ್ರಿಪ್ಪ. ಮುಂದಿನ ಊರಿಗೆ ಕಾರ್ಯಕ್ರಮಕ್ಕೆ ಹೋಗೋದೈತಿ. ಮತ್ತ ಅದೊಂದು ಮುಂಜಾನೆ ಏನಾಟ ಅಲ್ಲಿ ಕಡೆ ಬೇರೆ ಕಡೆ ನಾಷ್ಟ ಮಾಡ್ಕೊಂಡು ಮಂದಿ ಇರ್ತದೀವು. ಅವರು ಅಣ್ಣಗಳು ಉಣ್ಣಂದ್ರ ನಮಗೇನೋ ಅವ್ರೇನೋ ಉಣ್ಣಂದಿಲ್ಲ, ಅವ್ರು ಉಂಡ್ರಿವ ಊಟ ಮಾಡೇ ಚಾಲು ಮಾಡ್ರಿ ಅಂದ್ರೆ ಖರೆ, ಊಟ ಮಾಡ್ರಿ ನಡಬಾರಕ ನಮ್ಮ ಸೂರ್ ಬೀಳ್ತಾವತ್ತ ನಾವು ತಿಂದಿಲ್ಲ.
ಯಾವ ನಮ್ಮ ಗುರುಸ್ವಾಮಿ
ಈಗ ಹೊಟ್ಟೆ ಕಾನ ಇಲ್ಲದ ನಮ್ಮ ಬಡ್ಡಿ ಬಂಡಿಗಳು ಜಗುವಲ್ಲ ಮುಂದಕ್ಕೆ ಮಡಸ್ಕೊಂಡು ತೆಳಗ್ ಬಿದ್ರೆ ಆಂಬುಲೆನ್ಸ್ ತರಿಸ್ಬೇಕಾಗತ್ತೆ ಹೊಳ್ಳಿ.
ಹೌದು. ಅದಕ್ಕ ಯಾವ ನಮ್ಮ ಅಣ್ಣನ ಸ್ವರೂಪಿ ಆದಂತರು ಅವರು ಕರ್ನಾಟಕ ಮಹಾರಾಷ್ಟ್ರದ ಜಯಬೇರಿ ಕಲಾ ಮಾಡಿದವರು, ಯಾವ ನಮ್ಮ ಯಲಮನ ನಾಟಕ ಮಾಡಿದವರು, ಯಾವ ನಮ್ಮ ಪಾರಿಜಾತನ ನಾಟಕದ ಮಾಡಿದವರು ವೀರಪ್ಪಣ್ಣ ತಳವಾರ ಸಾಕಿನ ನಮ್ಮ ಕರಗುಜಲ ಇವರಾದ ನಮ್ಮ ಕಲೆಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಹಸ್ತದಿಂದ ಒಂದು ನೂರ ಒಂದು ರೂಪಾಯಿ ಆಶೀರ್ವಾದ ಕೊಡೋರು ತಮಗೆ ಪೂರ್ಣ.
ಹಾ ಹಾ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ.
ಅಮಗೆ ಗಂಡಾಳಕ ಎದೆಯಲ್ಲಿ ನೆಲ್ಲೂರ ನಿಂಬ್ಯಾಕ, ಅಮಗೆ ಗಂಡಾಳಕ
ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ದೊಕ್ಕ, ಆ ಧನ್ಯ ಅಂದ ಶಿವ ಮನದೋಳ. ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ಧನ್ಯ ಅಂದ ಶಿವ. ನಕ್ಕ ಬಂದಾಕಿ ಕೈಯಾಗ ಸಿಕ್ ಕೂಡಿ ಹೋಗ್ಯಾರೋ ಕೈಲಾಸ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲೂರ. ಏ ಡಂಬರ ಚೆನ್ನವನ ಡೊಳ್ಳೇನ ಆ ಎಣಸಿದ ರಂದೆತ್ತ ಎದಿಯಾಗ. ಏ ಡಂಬರ ಚೆನ್ನವನ ಡೊಳ್ಳೇನ ಎಣಸಿದ ರಂದೆತ್ತ ಎದಿಯಾಗ. ಮ್ಯಾದರ ಕ್ಯಾತೈನ ಮನಸ್ಸಿನ ಮಾದೇವ ಮಾಡ್ಯಾನ ಮನಿಯೊಳಗ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ.
ಯಾವ ನಮ್ಮ ಗುರುಸ್ವರೂಪ ಅಂತವರು ದತ್ತೋಣ ಅಟ್ಬರ್ಕಾರ ಸಾಕಿನ ಮಣೂರ್ದವರು, ಅಫಜಲ್ಪುರ ತಾಲೂಕದವರು, ಅವರಾದ್ರೂ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ. ಅವ್ರಿಗಾದ್ರೂ ತುಂಬಾ ಋಣಿ ಹಾಕಿ ಮನಿಕಲ್ರು.
ಏ ಶುಕ್ಲಾದೇವಿಗೆ ಭಿಕ್ಷಾ ಬೇಡೋದ ಆ ಶರಣರ ನಿಂತಾರ ನಿನ್ನ ಎಡ. ಏ ಶುಕ್ಲಾದೇವಿಗೆ ಭಿಕ್ಷಾ ಶರಣರ ನಿಂತಾರ ನಿನ್ನ ಎಡ ಬಲ. ಭಕ್ತ ಎದ್ದ ನೀನೇ ಭಕ್ತ ಮುಕ್ತಿ ಕೊಡುವ ದಿಕ್ಕು ಆಗಿನ ಕಾಲಕ್ಕ.
ಮುಖ್ಯ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಖ್ಯ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ. ಏ ನೀ ಬಾರೋ ನಮ್ಮ ಎಂಕಟ್ಟಿ ತನಕ. ಆ ಕಂಚಿನ ಕಲ್ಮ ತಿಳುವಳೆ. ಏ ನೀ ಬಾರೋ ನನ್ನ ಎಂಕಟ್ಟಿ ಕಂಚಿನ ಕಲ್ಮ ತಿಳುವಳೆ ಪಕ್ಕ. ರಾಮಚಂದ್ರನೇ ಕವಿಯ ಕಾಲೇಜ ಪದವಿ ಸಾವಿಲ್ಲ.
ಬಗ್ಗೆ ಕಂಡಾಳಕ ಏಟೆಯಲ್ಲ ನೆಲ್ಲೂರ ನಿಂಬ್ಯಾಕ ಅಮಗೆ ಕಂಡಾಳಕ ಏಟೆಯಲ್ಲ ನೆಲ್ಲೂರ ನಿಂಬ್ಯಾಕ. ಆ.